ಸಮಸ್ತ ನಾಡಿನ ಜನತೆಗೆ, ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಸುತ್ತಮುತ್ತಲಿನ ಪರಿಸರದ ಎಲ್ಲ ನಾಗರಿಕರಿಗೆ ಒಂದು ಈ ವರ್ಷದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ತಾವಿಲ್ಲಿ ಬಂಧುಗಳೇ ನೋಡ್ತಾ ಇರೋದು ಇದು ಆಶ್ರಮ ಮತ್ತು ವೃದ್ಧಾಶ್ರಮದ ಕಟ್ಟಡ. ಈ ಕಟ್ಟಡ ಸುಮಾರು ಎರಡು ಎರಡೂವರೆ ವರ್ಷದಿಂದ ಶುರು ಇದೆ. ಈ ಕಟ್ಟಡ ಸುಮಾರು ಎಷ್ಟು, ಎರಡೂವರೆ ಎಷ್ಟು ವರ್ಷ ಎಷ್ಟು ವರ್ಷದಿಂದ ಶುರು ಆಗಿದೆ?
ಎರಡು ಎರಡು ವರ್ಷ ಮ್ಯಾಗ ಆತು ಸರ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಎರಡು ಎರಡೂವರೆ ವರ್ಷ ಆಯ್ತು ಸರ್.
ಎರಡೂವರೆ ಎರಡೂವರೆ ವರ್ಷದಿಂದ ಇಲ್ಲಿ ತನಕ ಇದ್ರದ್ದೆಲ್ಲ ಒಂದು ಸ್ವಲ್ಪ ಇದು ಹೆಂಗೇನು ಮ್ಯಾನೇಜ್ ಮಾಡಿದ್ರಿ ಅಂತ?
ಹ್ಞೂ ಸರ, ಈಗ ಹೆಂಗೈತ್ರಿ, ನಾವು ನಮ್ಮ ಕೈಲಿಂದ ಏನಾಕೈತಿ ನಾವು ಮಾಡತ್ತೇವೆ ರೀ. ದಾನಿಗಳು ಹೆಲ್ಪ್ ಮಾಡಿದಾರು. ಇಲ್ಲಿವರೆಗೆ ದಾನಿಗಳು ಭೀ ಬಹಳಷ್ಟು ಜನ ಹೆಲ್ಪ್ ಮಾಡಿದಾರೆ ರೀ. ಶಿಲಾಪ್ ಲೆವೆಲ್ ಶಿಲಾಪ್ ಭೀ ಆಗಿದೆ.
ಸರಿ.
ಈಗ ಗಿಲಾವ್ ಸ್ಟಾರ್ಟ್ ಮಾಡಬೇಕು, ಗಿಲಾವ ಪರಿಶಿ ಮತ್ತು ಲೈಟ್ ಫಿಟ್ಟಿಂಗು ಇನ್ನೂ ವರ್ಕ್ ಅದ ರೀ. ಗಿಲಾವ್ ಬಂದು ಸ್ಟಾಪ್ ಆಗ್ಯದ.
ಈಗ ಈಗ ಸ್ಲ್ಯಾ ಗಿಲಾವ್ದ ಕೆಲಸ ನಡೆದದ ರೀ.
ಹಾಂ ಹಾಂ ಮತ್ತು ಇನ್ನೂ ಕಿಟಕಿ ಕುಣ್ಸ್ಬೇಕು.
ಹಾಂ, ಸರಿ.
ಹ್ಞೂ
ಅದಕ್ಕೆ ಬಂಧುಗಳೇ, ಒಂದು ಸಾಮಾಜಿಕ ಸೇವೆಯನ್ನು ತಮ್ಮ ಜೀವನದ ಉಸಿರ ಅಂತಕ್ಕಂಥ ನಿಟ್ಟಿನೊಳಗೆ ತೊಗೊಂಡಿದ್ದಾರೆ ಸುಭಾಷ್ ನಾಯ್ಕ ಅವರು. ಇದು ರಾಯಬಾಗ ರೈಲ್ವೆ ಸ್ಟೇಷನ್ದಲ್ಲಿ ಸ್ಥಿತವಾಗಿರ್ತಕ್ಕಂಥ ಒಂದು ಆಶ್ರಮ. ಈಗ ಅವರು ಎರಡೂವರೆ ವರ್ಷದಿಂದ ಇಲ್ಲಿವರೆಗೆ ತೊಗೊಂಡು ಬಂದಿರತಕ್ಕಂಥ ಇದು ಕಟ್ಟಡದ ಸ್ಥಿತಿ ಈ ಹಂತಕ್ಕೆ ಬರಬೇಕಾದ್ರೆ ಅವ್ರು ಹೇಳೋ ಪ್ರಕಾರ ಸಾಕಷ್ಟು ಜನರದ ಸಹಾಯ, ಸಹಕಾರ, ದಾನ ಈ ರೀತಿ ಆಗಿ ಈ ಒಂದು ಕಟ್ಟಡ ಈ ಹಂತಕ್ಕೆ ಬಂದಿದೆ. ಇನ್ನು ಮುಂದೆ ಅವ್ರು ಹೇಳೋ ಪ್ರಕಾರ ಇಲ್ಲಿ ಕಿಟಕಿ ಮಾಡಬೇಕು, ಆಮೇಲೆ ಇದನ್ನು ಸ್ಲ್ಯಾಪ್ದ ಕೆಲಸ ಎಲ್ಲ ಮುಗಿದು ಹೋಗಿದ್ರೂ ಸಹಿತ ಈ ಗಿಲಾವ್ ಆಗಬೇಕಾಗಿದೆ, ಇಲ್ಲಿ ಟೈಲ್ಸ್ ಹಾಕಬೇಕಾಗಿದೆ, ಒಳಗೂ ಕೂಡ ಟೈಲ್ಸ್ ಹಾಕಬೇಕು, ಸಾಕಷ್ಟು ಕೆಲಸ ಇನ್ನೂ ಇದೆ. ಇಲ್ಲಿಯವರೆಗೆ ನಾಡಿನ ಜನತೆ ತಾವೆಲ್ಲರೂ ನೀಡಿರ್ತಕ್ಕಂಥ ಸಹಕಾರದಿಂದ ಈ ಹಂತಕ್ಕೆ ಬಂದಿರತಕ್ಕಂಥ ಈ ಕಟ್ಟಡವನ್ನು ಪೂರ್ಣ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಗೂ ಕೂಡ ನೀವು ಒಂದು ಸ್ವಲ್ಪ ತನು ಮನ ಧನಗಳ ಮುಖಾಂತರ ಸಹಾಯ ಮಾಡಿ ಇದಕ್ಕೊಂದು ಸ್ವಲ್ಪ ಸಹಕರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಒಟ್ಟು ಡಿಸ್ಕಂಟಿನ್ಯೂ ಮಾಡಬೇಕು.
ಹ್ಞೂ.